ನಮಸ್ಕಾರ ಮಿತ್ರರೇ, ಶ್ರಾವಣ ಮಾಸದ ಹದಿನೈದನೇ ದಿನದ ಶುಭಾಶಯಗಳು. ಇಂದಿನ ನಮ್ಮ ವಾಯುವಿಹಾರ ಹುಲಗೇರಿ ರಸ್ತೆಯಲ್ಲಿ ನಾವಿದ್ದೇವೆ. ಇಂದಿನ ಒಂದು ವಿಶೇಷ ಐದು ಜೀವನದಲ್ಲಿ ಒಳ್ಳೆಯ ಸೂತ್ರಗಳು. ಆ ಸೂತ್ರಗಳು ಮೊದಲನೆಯದ್ದು ಹೀಗಾಗಿರುತ್ತದೆ: ನಮಗೆ ಊಟ ಎಷ್ಟು ಬೇಕೋ ಅಷ್ಟನ್ನು ಊಟ ಮಾಡಬೇಕು. ಇನ್ನೂ ಹಸಿ ಇರುವಾಗಲೇ ಎರಡು ತುತ್ತು ನಾವು ಕಡಿಮೆನೇ ಊಟ ಮಾಡಿದರೆ ನಮ್ಮ ಆರೋಗ್ಯದಲ್ಲಿ ಯಾವಾಗಲೂ ಖಂಡಿತ ಒಳ್ಳೆಯದಾಗಿರುತ್ತದೆ. ಎರಡನೇ ಸೂತ್ರ, ನಮ್ಮ ಸ್ನೇಹ. ನಮ್ಮ ಜೀವನದಲ್ಲಿ ಯಾರಾದರೂ ಚಟಗಾರ ಬಂದಿದ್ದಾರೆ ಎಂದು ಆಗಾಗ ನಾವು ನೋಡಿಕೊಳ್ಳುತ್ತಿರಬೇಕು. ಸಾಧ್ಯವಾದಷ್ಟು ಅವರಿಂದ ದೂರಿರಲು ಪ್ರಯತ್ನಿಸುತ್ತಿರಬೇಕು. ಮೂರನೇದಾಗಿದೆ ಈ ಒಂದು ಪ್ರಕೃತಿ. ಆಗಾಗ ನಾವು ತಿಂಗಳಿಗೆ, ವಾರಕ್ಕೊಮ್ಮೆಯಾದರೂ ಈ ಪ್ರಕೃತಿ ಮಡಿಲಲ್ಲಿ ಎಲ್ಲಿ ಜಲಧಾರೆಗಳಿರುತ್ತವೆ, ಎಲ್ಲಿ ನ ನದಿಗಳಿರುತ್ತವೆ, ಎಲ್ಲಿ ಈ ಪ್ರಕೃತಿ ಗುಡ್ಡ ಬೆಟ್ಟಗಳಿರುತ್ತವೆ, ಅಲ್ಲಿ ಹೋಗಿ ಪ್ರಶಾಂತವಾದ ತಾಣದಲ್ಲಿ ಕುಳಿತುಕೊಳ್ಳುವ ಬರೋ ಒಂದು ಅಭ್ಯಾಸವನ್ನು ಇಟ್ಟುಕೊಳ್ಳಬೇಕು. ನಾಲ್ಕನೇ ಅಭ್ಯಾಸ, ನಾವು ಈ ಕ್ಷಣದಲ್ಲಿ ಬದುಕುವ ಕಲೆಯನ್ನು ಕಲಿಯಬೇಕು. ಇಲ್ಲದಿದ್ದರೆ ನಿನ್ನೆ ಮತ್ತು ನಾಳೆ ನಮ್ಮ ಕೈಯಲ್ಲಿಲ್ಲ, ಈ ಕ್ಷಣ ಮಾತ್ರ ನಮ್ಮ ಕೈಯಲ್ಲಿರ್ತದೆ. ಅದೇ ರೀತಿ ಐದನೇ ಸೂತ್ರ, ಈ ಜಗತ್ತಿನಲ್ಲಿ ಎಷ್ಟೆಲ್ಲ ಜನರಿಂದ ನಮಗೆ ಕೊಡುಗೆಗಳನ್ನು ಸಿಕ್ಕಿದೆ, ಆ ಒಂದು ಸವ್ ಸರ್ವರಿಗೂ ಒಂದು ಕೃತಜ್ಞತಾಪೂರ್ವಕವಾಗಿ ನಾವು ಬದುಕನ್ನು ಕಟ್ಟಿಕೊಳ್ಳೋಣ. ಅವರಿಗೆ ಬಾಗಿದ ತಲೆ, ಮುಗಿದ ಕೈಗಳಿಂದ ಸ್ವಾಗತಿಸುತ್ತಾ ಸ್ವಾಗತಿಸುತ್ತಾ ನಮ್ಮ ಜೀವನವನ್ನು ಸಾಗಿಸೋಣ. ಮತ್ತೆ ನಾಳೆ ಭೇಟಿಯಾಗ್ತೇನೆ. ಸರ್ವರಿಗೂ ನಮಸ್ಕಾರ.